ಯಲ್ಲಾಪುರ ಪಟ್ಟಣಕ್ಕಾಗಮಿಸಿದ ಸಿದ್ದಾರೂಢರ ಜ್ಯೋತಿ ರಥಯಾತ್ರೆಗೆ ಭಕ್ತಿಪೂರ್ವಕ ಸ್ವಾಗತ. ಬಸವೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಕೆ. ಜನವರಿ ಹದಿನಾರರಂದು ಮಧ್ಯಾಹ್ನ ಸುಮಾರು ಹನ್ನೆರಡು ಗಂಟೆಗೆ ಪಟ್ಟಣಕ್ಕೆ ಆಗಮಿಸಿದ ಸಿದ್ದಾರೂಢರ ಜ್ಯೋತಿ ರಥಯಾತ್ರೆಯನ್ನು ವೀರಶೈವ ಲಿಂಗಾಯತ ಸಮುದಾಯದವರಿಂದ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಮೆರವಣಿಗೆ ಮೂಲಕ ಭಜನೆ ಮಾಡುತ್ತಾ ಬಸವೇಶ್ವರ ದೇವಾಲಯಕ್ಕೆ ಕರೆತಂದು ಪೂಜೆ ಸಲ್ಲಿಸಿ ಯಲ್ಲಾಪುರದಿಂದ ಅಂಕೋಲಾ ಮಾರ್ಗವಾಗಿ ಗೋವಾಕ್ಕೆ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಸಿದ್ದಾರೂಢ ಮಠ ಟ್ರಸ್ಟ್ ಕಮಿಟಿಯ ಚೇರ್ಮನ್ ಬಸವರಾಜ ಕಲ್ಯಾಣ ಶೆಟ್ಟರ್ ಮಾತನಾಡಿ, ಹುಬ್ಬಳ್ಳಿಯ ಜಗದ್ಗುರು ಶ್ರೀ ಗುರುಸಿದ್ದಾರೂಢರ ನೂರ ತೊಂಬತ್ತನೇ ಜಯಂತ್ಯುತ್ಸವ ಹಾಗೂ ಜಗದ್ಗುರು ಶ್ರೀ ಗುರುನಾಥರೂಢರ ನೂರ ಹದಿನೈದನೇ ಜಯಂತ್ಯುತ್ಸವ ಮತ್ತು ಶ್ರೀ ಸಿದ್ದಾರೂಢರ ಕಥಾಮೃತದ ಶತಮಾನೋತ್ಸವದ ನಿಮಿತ್ತ ಕಳೆದ ಡಿಸೆಂಬರ್ ಇಪ್ಪತ್ತ್ಮೂರರಿಂದ ಹಮ್ಮಿಕೊಂಡಿರುವ ಜಗದ್ಗುರು ಶ್ರೀ ಸಿದ್ದಾರೂಢ ಮಹಾಸ್ವಾಮಿಗಳವರ ಜ್ಯೋತಿ ರಥಯಾತ್ರೆಯು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ಗೋವಾ ರಾಜ್ಯಗಳ ಪ್ರಮುಖ ಪಟ್ಟಣಗಳಲ್ಲಿ ಸಂಚರಿಸಿ ಫೆಬ್ರವರಿ ಹದಿನೆಂಟರಂದು ಹುಬ್ಬಳ್ಳಿಯಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಸಿದ್ದಾರೂಢ ಮಠದಲ್ಲಿ ರಥಯಾತ್ರೆ ಸಂಪನ್ನಗೊಳ್ಳಲಿದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಸಿದ್ದಾರೂಢ ಮಠದ ವೈಸ್ ಚೇರ್ಮನ್ ಮಂಜುನಾಥ್ ಮುನವಳ್ಳಿ, ಜ್ಯೋತಿಯಾತ್ರೆ ಅಧ್ಯಕ್ಷ ಉದಯಕುಮಾರ್ ನಾಯ್ಕ್, ಈರಣ್ಣ ಪಾಳೇದ್ ಹಾಗೂ ಯಲ್ಲಾಪುರದ ಬಸವೇಶ್ವರ ದೇವಾಲಯ ಸಮಿತಿ ಪ್ರಮುಖರಾದ ಬಸವರಾಜ ಗೌಳಿ, ಉದಯ್ ಜಾಲಿಹಾಳ್, ವಿರೂಪಾಕ್ಷ ಜೋಗಾರ್ಶೆಟ್ಟರ್, ಶಿವಯ್ಯ ಹಿರೇಮಠ, ವಿರೂಪಾಕ್ಷ ಪಾಟೀಲ್, ಕಲ್ಮಠದ ಮಲ್ಲಿಕಾರ್ಜುನ್ ಹಿರೇಮಠ, ಜಯರಾಜ್ ಗೋವಿ ಹಾಗೂ ಅಕ್ಕನ ಬಳಗದ ರತ್ನಾ ಪಾಟೀಲ್, ಪುಷ್ಪಾ ಜೋಗಾರ್ಶೆಟ್ಟರ್, ಶಶಿಕಲಾ ಹಿರೇಮಠ, ಗೌರಿ ನಂದೊಳ್ಳಿಮಠ, ಗೌರಿ ಹಿರೇಮಠ, ರೇಣುಕಾ ಹಿರೇಮಠ, ಅನುರಾಧ ಗೌಳಿ, ಪ್ರಭಾವತಿ ಗೋವಿ, ಪಾರ್ವತಿ ಜೋಗಾರ್ಶೆಟ್ಟರ್ ಸೇರಿದಂತೆ ಇತರರು ಇದ್ದರು.
ಓಂ ನಮಃ ಶಿವಾಯ. ಜಗದ್ಗುರು ಸಿದ್ದಾರೂಢರ ಒಂದೂರ ತೊಂಬತ್ತನೇ ಜಯಂತ್ಯೋತ್ಸವ ಹಾಗೂ ಗುರುನಾಥಾರೂಢರ ನೂರ ಹದಿನೈದನೇ ಜಯಂತ್ಯೋತ್ಸವ ಹಾಗೂ ಕಥಾಮೃತದ ಶತಮಾನೋತ್ಸವದ ಅಂಗವಾಗಿ ಹುಬ್ಬಳ್ಳಿಯ ಸದ್ಗುರು ಸಿದ್ದಾರೂಢ ಮಠದ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶಿವರಾತ್ರಿ ಉತ್ಸವದಿಂದ ಎರಡು ಸಾವಿರದ ಇಪ್ಪತ್ತೈದನೇ ಶಿವರಾತ್ರಿ ಉತ್ಸವದಿಗೆ ಕೆಲವೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಅದರಲ್ಲಿ ಕೆ- ಕೋಟಿ ಮಹಾ ಕೋಟಿ ಬಿಲ್ವಾರ್ಚನೆ ಕಾರ್ಯಕ್ರಮ, ಕೋಟಿ ಮಹಾಯಜ್ಞ ಕಾರ್ಯಕ್ರಮ, ಮಹಾರುದ್ರಾಭಿಷೇಕ ಕಾರ್ಯಕ್ರಮ ಎಲ್ಲಗಳು ಎಲ್ಲವೂ ಯಶಸ್ವಿಯಾಗಿ ಜರುಗಿದ್ದು, ಈಗ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಆರೂಢ ಜ್ಯೋತಿಯ ಕಾರ್ಯಕ್ರಮ ಚಳಕಾಪುರದಿಂದ ಹೊರಟು ಆಂಧ್ರ, ಮಹಾರಾಷ್ಟ್ರ ಹಾಗೂ ಬೆಳಗಾವಿ, ಬೆಂಗಳೂರು ತಲುಪಿ ಬೆಂಗಳೂರಿಂದ ಈಗ ಯಲ್ಲಾಪುರ ಗ್ರಾಮಕ್ಕೆ ಬಂದಿದೆ. ಯಲ್ಲಾಪುರ ಗ್ರಾಮದ ಎಲ್ಲ ಸದ್ಭಕ್ತರು ಶ್ರೀಮಠ ಏನು ಅತ್ಯಂತ ಭವ್ಯವಾಗಿ ಸ್ವಾಗತಿಸಿ ಎಲ್ಲರೂ ಸಿದ್ದಾರೂಢ ಒಂದು ಕೃಪೆಯನ್ನು ಪಾತ್ರರಾಗಿದ್ದಾರೆ.